ಮನೆಗೆ ಹೋಗೋಣ. ಆ ವಿಷ್ಣು ಸನ್ನಿಧಿ ಕಟ್ಟಿದ್ದು ನಾನೇ. ವಿಷ್ಣು ಸರ್ನ ಒಂದು ಹತ್ತು ನಿಮಿಷ ಮಾತಾಡಬೇಕಾದ್ರೆ ಅವ್ರು ಏನು ಮಾತಾಡಿಲ್ಲ, ಕಾಲು ಹಿಡ್ಕೊಂಡೆ. ಆಯ್ತು, ಒಂದು ತಿಂಗಳು ನಿಮ್ಮ ಮನೆಗೆ ಬಂದು ನಿಮ್ಮ ಕಾರ್ಡು ಬರುತ್ತೆ. ಅವತ್ತು ದಿನೇಶ್ ಗುಂಡೂರಾವ್ ಅವ್ರ ತಂದೆ ಗುಂಡೂರವರವರು ಉದ್ಘಾಟನೆ ಮಾಡಿದ್ರು. ಅನೇಕ ನಮ್ಮ ನಿರ್ಮಾಪಕರು ಇದ್ದರು. ನಾನು ಸಣ್ಣ ಹುಡುಗ. ಇವತ್ತು ಏನಾಗಿದೆ ಅಂದರೆ ಕೆಲವೇ ಕೆಲವರು ಹೆಸರು ಹೊರ್ತಾ ಇದೆ. ದಯವಿಟ್ಟು ಆ ಹೆಸರು ತೆಗ್ದಾಕ್ಬೇಕಾಗತ್ತೆ. ಒಂದು ನಿರ್ಮಾಪಕ ಮಂಜಣ್ಣವ್ರು ಇರಲಿ, ಯಾರು ಬೇಡ, ಶ್ರೀನಿವಾಸರು ಬೇಡ, ರಾಜೇಗೌಡರು ಬೇಡ, ಯಾರು ಬೇಡ. ಇವತ್ತೇನು ಎಲ್ಲ ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ, ಅಭಿಮಾನಿ ಸ್ಟುಡಿಯೋಲೇ ಆಗಬೇಕು. ಏನೋ ಅವತ್ತು ಎರಡು ಎಕರೆ ಏನು ಕೊಟ್ಟಿದ್ದು ಕೋರ್ಟಲ್ಲಿದೆ. ಅವತ್ತು ಏನೇ ಸುದೀಪ್ ಸರ್ ಇದ್ರೇನು ಅವ್ರಿಗೊಂದು ಗೌರವ ಇದೆ ನಮಗೆ. ಅದೇ ಜಾಗನ ಪರ್ಚೇಸ್ ಮಾಡಲಿ, ಅದೇ ಜಾಗದಲ್ಲಿ ನಿರ್ಮಿಸಬೇಕು. ಇವತ್ತು ಇವತ್ತು ಅಂತ್ಯಕ್ರಿಯೆ ಆಗಿದ್ದು ಅದೇ ಜಾಗದಲ್ಲಿ ಅಂತ ಎಲ್ಲ ಕಾಮೆಂಟ್ಸ್ ಹಾಕಿದ್ರು, ಎಲ್ಲ ಕಾಮೆಂಟ್ಸ್ ಹಾಕಿದ್ರು, ಸಾವಿರಾರು ಕಾಮೆಂಟ್ಸ್ ಹಾಕಿದ್ರು. ಇವತ್ತು ಆ ಜಾಗದಲ್ಲಿ ತೆಗೆದು ಮೈಸೂರಿಗೆ ಹೋಗ್ಬಿಟ್ರು ಅಂತ ಹೇಳಿದ್ರು. ಇವತ್ತೆಲ್ಲ ಒಂದು ಮೂರು ಕಿಲೋಮೀಟರ್ ದೂರ ಆದ್ರೆ ಅದು ಅಂತ್ಯಕ್ರಿಯೆ ಅಲ್ವಾ? ಅದು ಬೇರೆ ಕಡೆ ಪ್ರಶ್ನೆ ಬರಲ್ವಾ? ನಾವ್ ಏನೇ ಇದ್ರೆ ನಾವು ವಿರೋಧಿಸ್ತೀರಿ, ಎಲ್ಲೇ ಬೇರೆ ಕಡೆ ಆಗ್ಬಾರ್ದು, ಅಭಿಮಾನಿ ಸ್ಟುಡಿಯೋಲೇ ಆಗ್ಬೇಕು. ನಾವು ದೊಡ್ಡ ಹೋರಾಟ ಮಾಡ್ತೀನಿ. ಕರ್ನಾಟಕ ವಿಷ್ಣು ಸೇನೆ ರಾಜ್ಯಾಧ್ಯಕ್ಷ ಅಂತ ಮಾಡ್ಕೊಂಡಿದ್ದೀನಿ ನಾನು. ವಿಷ್ಣು ಸೇನೆ ಪ್ರಶ್ನೆ ಮಾಡಿ ಲೆಟರ್ ಎಲ್ಲ ತಗೊಂಬಂದಿದ್ದು ನಾನು ಕೂಡ. ಬೇಡ, ಅದು ಯಾರೋ ಒಬ್ರು ಡಾಕ್ಟರ್ ಅಂತ ಸೇರ್ಸ್ಕೊಂಡ್ಬಿಟ್ರು. ನಮ್ಮ ಮಂಜಣ್ಣವ್ರು ಕೆಟ್ಟ ಹೆಸರು ಬರೋದು ಬೇಡ, ಪ್ರಸನ್ನವರು ಅವರೆಲ್ಲ ನಾವು ಮೂಲ ಸೇರ್ ಮಾಡಿದ್ದವ್ರು. ನಾವು ಅದು ಅಭಿಮಾನಿ ಸ್ಟುಡಿಯೋಲೇ ಆಗ್ಬೇಕು, ಇವ್ರ ಅಧ್ಯಕ್ಷತೆಯಲ್ಲಿ ನಡಿಬೇಕು, ಯಾರೋ ಮಂಜಣ್ಣ ಅಧ್ಯಕ್ಷತೆಯಲ್ಲಿ ನಡಿಬೇಕು. ನಾವು ಯಾರಿಗೂ ಅವಕಾಶ ಮಾಡಿಕೊಡಲ್ಲ. ನಾನು ಎಲ್ಲದಕ್ಕೂ ಸಿದ್ಧ ಇದ್ದೀನಿ, ಎಲ್ಲದಕ್ಕೂ ಸಿದ್ಧವಾಗೇ ಬಂದಿದ್ದೀನಿ. ನನಗೂ ಬೇಕಾದಷ್ಟು ಇಡೀ ಅರ್ಧ ಬೆಂಗಳೂರು ನಮ್ಮ ಸಂಬಂಧಿಕರು ಇರೋದು, Parvathipuram, Kanakanapalya, J P Nagar, J P ಎಲ್ಲ ಕಡೆ ಇದ್ದಾರೆ. ನಮಗೂ ಹುಡುಗರಿದ್ದಾರೆ. ನಾವು ಅದಕ್ಕೆ ಫೈಟ್ ಮಾಡೋಕ್ಕೆ ಶಕ್ತಿ ಕೊಟ್ಟಿದ್ದಾನೆ. ಇವತ್ತೇನಾದರೂ ಅದು ನಡಿಬೇಕಾದ್ರೆ ಯಾರ ಹೆಸರು ಅಲ್ಲಿ ಪ್ರಸ್ತಾಪ ಮಾಡಬಾರ್ದು. ಶ್ರೀನಿವಾಸ ಹೆಸರಾಗಲಿ, ರಾಜೇಗೌಡನಾಗಲಿ, ಚಂದ್ರು ಹೆಸರಾಗಲಿ, ಒಂದು ನಿರ್ಮಾಪಕರು ಅವ್ರ ಜೊತೆಲಿದ್ದವರು ಕಷ್ಟ ಸುಖ ನಾನು ಅವ್ರನ್ನ ಮೂವತ್ತು ವರ್ಷಗಳಿಂದ ನೋಡ್ಕೊಂಡ್ ಬಂದಿದ್ದೀನಿ. ಯಾವತ್ತು ಅವ್ರ ಮನೆ ಹತ್ರ ಹೋಗಿ ಮಾತಾಡಿಲ್ಲ, ಯಾಕಂದ್ರೆ ನಾವು ಆ ರೀತಿ ಹೋಗಿ ಡಿಸ್ಟರ್ಬ್ ಮಾಡೋರಲ್ಲ. ಇವತ್ತು ಸಿಕ್ಕದ ಅವಕಾಶ ಅಂತ ಬಂದಿದ್ದೀನಿ. ದಯವಿಟ್ಟು ಯಾರ ಹೆಸರು ಪ್ರಸ್ತಾಪ ಮಾಡ್ಬೋದು. ಸುದೀಪ್ ಸಾರು, ಎಲ್ಲ ಅಭಿಮಾನಿಗಳು ನಿಮ್ಮನ್ನ ಪಿಕ್ಚರ್ ನೋಡಿದ್ದೀರಿ, ಎಲ್ಲ ಅಭಿಮಾನಿಗಳು ಬೇಕು. ಯಾರೋ ಇಬ್ಬರಿಗೋಸ್ಕರ ನೀವು ಅವ್ರಿಗೋಸ್ಕರ ಮಾತಾಡಿ ಸ್ಟೇಟ್ಮೆಂಟ್ ಕೊಡೋದು ಸರಿ ಕಾಣಲ್ಲ ಸುದೀಪ್ ಸರ್. ನೀವು ಎಲ್ಲರೂ ಪರವಾಗಿ ಮಾತಾಡಬೇಕು. ಸಾವಿರಾರು ಅಭಿಮಾನಿಗಳು ಕರೆಸಿ ನೀವು ಅವ್ರ ಅಭಿಪ್ರಾಯ ಕೇಳಬೇಕು. ನಾನು ಶ್ರೀನಿವಾಸ್ ಬಗ್ಗೆ ಕೋಪ ಇಲ್ಲ, ರಾಜೇಗೌಡ ನಾವು ರಾಜೇಗೌಡರ ಜೊತೆ ಎಲ್ಲ ಕೆಲಸ ಮಾಡಿದ್ದೀನಿ. ಸುದೀಪ್ ಸರ್ ಅವರು ಸಾವಿರಾರು ಲಕ್ಷಾಂತರ ಅಭಿಮಾನಿಗಳಿದ್ದಾರೆ, ಕರೆಸಿ ಒಂದು ಅಭಿಪ್ರಾಯ ಕೇಳಿ ನಾವು ಏನ್ ಮಾಡೋಣ ಮುಂದೆ ಅಂತ. ಯಾರೋ ಇಬ್ಬರು ಮಾತು ಕೇಳ್ಕೊಂಡು ಎಲ್ಲ ಮನಸ್ಸು ನೋವಾಗುತ್ತೆ ನೋಡಿ. ಎಷ್ಟೋ ಅಭಿಮಾನಿಗಳು ಅವತ್ತು ಅಭಿಮಾನಿ ಸುಡಿ ದಬ್ದಾಗ ಪಾಪ ಒಂದು ಐವತ್ತಾರು ಜನ ಅಭಿಮಾನಿಗಳು ಮಳೆ ನಂದು ಕಣ್ಣಲ್ಲಿ ನೀರು ಹಾಕೊಂಡು ಬಂದ್ರು. ಅದನ್ನ ಯಾರಿಗೂ ನೋವು ಕೊಡೋ ಅಂತ ಮಾತಾಡಬೇಡಿ ಸರ್. ದಯವಿಟ್ಟು ಎಲ್ಲ ಅಭಿಮಾನಿಗಳ ಅಭಿಪ್ರಾಯ ಕೇಳಿ ಒಂದಿನ ಕರೆಸಿ ಯಾರ್ಯಾರ ಅಭಿಪ್ರಾಯಗಳು ಏನನ್ನ ಮನಸ್ಸಲ್ಲಿದೆ ಕೇಳ್ಬಿಟ್ಟು ಮುಂದುವರಿರಿ ಸರ್ ಅಂತ ಹೇಳ್ತಾ, ಕರುನಾಡು ವಿಷ್ಣು ಸೇನೆ ರಾಜ್ಯ ವಿಷ್ಣುಚಂದ್ರ ಅವರು ವಿಷ್ಣು ಸರ್ ಜೊತೆ ಸುಮಾರು ನಲವತ್ತೈದು ವರ್ಷ ನಾನು ಇದ್ದು ಕೆಲಸ ಮಾಡಿದ್ದೀನಿ ಸರ್. ಬೇಕಾದ್ರೆ ಎಲ್ಲಾದ್ರೂ ಬೇಕಾದ್ರೆ ಫಿಲ್ಟರ್ ಪ್ರಸನ್ನ ಅವ್ರು ಕೇಳಿ, ಭಾರತೀಯ ಅಮ್ಮವ್ರು ಕೇಳಿ ಹೇಳ್ತಾರೆ. ಜೈ ಜೈ ಕರ್ನಾಟಕ. ನಮ್ಮ ಮಂಜಣ್ಣವ್ರು ಹೇಳ್ತಾರೆ ಇನ್ ಮುಂದೆ.
ದಯವಿಟ್ಟು ಬೇಜಾರು ಮಾಡ್ಕೊಡಿ, ಆಕ್ರೋಶ ಮಾತ್ರ ನೋವಲ್ಲಿ ನೋವಿದೆ, ದಯವಿಟ್ಟು ಅವ್ರ ನೋವನ್ನ ನಿಜವಾಗ್ಲೂ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಇದಕ್ಕೆ ನಾನು ಅಧ್ಯಕ್ಷನ, ನಾನೊಬ್ಬ ನಾನೊಬ್ಬ ಅಭಿಮಾನಿ ಅಷ್ಟೇ. ಇದಕ್ಕೆ ಒಂದು ಅಂತಿಮ ತೀರ್ಮಾನ ಮಾಡ್ತೀವಿ. ಸಂಪೂರ್ಣ ಸಹಕಾರ ನಮ್ಮ ಅಭಿಮಾನಿಗಳು ಪ್ರೀತಿ ವಿಶ್ವಾಸದಲ್ಲಿ ಯಾರು ಇರ್ತೀವಿ ಕಾನೂನು ಚೌಕಟ್ಟು ನೋಡೋಣ, ಇದಾಗುತ್ತೆ ಅಂತ ಹೇಳಕ್ ಮನವಿ ಮಾಡ್ತೀನಿ. Thank you, ಧನ್ಯವಾದಗಳು.